ಕಬಡ್ಡಿ ಪ್ರಬಲ ದಾಳಿಯ ಭಾಗದಲ್ಲಿ ಶ್ರೀಕಾಂತ ತೋಳಮಟ್ಟಿಯ ಭರವಸೆ ಆಟಗಾರ. ಅದ್ಭುತವಾದಂತಹ ಹಿಡಿತ ಮೊದಲಾರ್ಧದಲ್ಲ, ಅದ್ಭುತವಾದಂತಹ ಡಿಫೆನ್ಸ್ ನೋಡಿ ಬರ್ತಾ ಇದೆ ತವರಿನ ತಂಡದ ಆಟಗಾರರಿಂದ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ 9 ನಂಬರ್ ಜೆರ್ಸಿ ಆಟಗಾರ, ಬಬಲೇಶ್ವರ ತಂಡದ ಭರವಸೆ ಆಟಗಾರ.
ಬಾಗಲಕೋಟೆ ಜೂನಿಯರ್ ಒಳಗೆ ಆಡಿ.
ಯಾವುದೇ ಫಲಿತಾಂಶವಿಲ್ಲ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ 12 ನಂಬರ್ ಜೆರ್ಸಿ ಆಟಗಾರ ತೋಳಮಟ್ಟಿ ತಂಡದಿಂದ ಬಬಲೇಶ್ವರ ತಂಡದ ಮೇಲೆ ದಾಳಿ. ಕ್ಯಾಪ್ಟನ್ ಕಂಟ್ರೋಲ್ your team. ತಂಡದ ಕ್ಯಾಪ್ಟನ್ ಹೊರತುಪಡಿಸಿ ಯಾರು ಮಾತನಾಡತಕ್ಕದ್ದಲ್ಲ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ 10 ನಂಬರ್ ಜೆರ್ಸಿ ಆಟಗಾರ. ಕಾದು ನೋಡೋಣ, ಒಂದು ಅಂಕ ಬಬಲೇಶ್ವರ ತಂಡಕ್ಕೆ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ 12 ನಂಬರ್ ಜೆರ್ಸಿ ಆಟಗಾರ ತೋಳಮಟ್ಟಿ ತಂಡದಿಂದ ದಾಳಿ ಸಾಗ್ತಾ ಇದೆ. ತುಂಬಾ ಶಾಂತ ರೀತಿಯಿಂದ ಸೊಗಸಾಗಿ ಸಾಗತಕ್ಕಂಥ ಪಂದ್ಯ ಇದು, ಬಬಲೇಶ್ವರ ವರ್ಸಸ್ ತೋಳಮಟ್ಟಿ. ಅದ್ಭುತವಾದಂತ ಚೈನ್ ಟ್ಯಾಕಲ್ ಓಡಿ ಬರ್ತಾ ಇದೆ. ಇದು ಬೇಟೆ, ಬಬಲೇಶ್ವರದ ಬೇಟೆ. ಬರ್ತಾ ಇದೆ. ಮೊದಲ ದಾಳಿಯ ಭಾಗದಲ್ಲಿ ಶ್ರೀಶೈಲ್. ತೋಳಮಟ್ಟಿ ತಂಡದ ಭರವಸೆ ಆಟಗಾರರು.
ಜಂಪರ್ ಕಿಲಾಡಿ ಜಂಪ್. ಅದ್ರ ಶ್ರೀಕಾಂತ್ ಅನ್ನೋ ಒಬ್ಬ ಅದಾನ.
Third raid. ಹೌದಿಲ್ರಿ ಸರ್?
ಅಲ್ಲಿ ಹಿಂದೆ ನೋಡ್ರಿ ಇಲ್ಲಿ. ಶ್ರೀಕಾಂತ.
Okay sir.
ಅಂದ್ರ ಆಗಲೇ ಬರಾಗ ಇಲ್ಲ, ನಾವು ಫುಲ್ ಹೈಟ್, ಫುಲ್ ಇದ ಹಂಗಿಲ್ಲ. ಮೊನ್ನೆ ಇದ್ರಾಗ ಜಮೀನ್ ಕಟ್ಟಿ ಒಳಗೆ ಬಂದಿದ್ರು.
Chimmalagi versus Tavshi. Third raid ಮಾಡುವಿಲ್ಲವೇ ಮಾಡಿ. ದಾಳಿಯ ಭಾಗದಲ್ಲಿ ರವಿ.
ಕಳೆದ ಪಂದ್ಯದಲ್ಲಿ ಥರ್ಡ್ ರೈಡ್ ತೋಳಮಟ್ಟಿ ತಂಡಕ್ಕೂ ಕೂಡ ಥರ್ಡ್ ರೈಡ್ ಕೊಟ್ಟು ಬಾ ಇಲ್ಲ ತೆಗೆದುಕೊಂಡು ಬಾ, ಅಂಕ ಬೇಕೇ ಬೇಕು. ಎರಡು ತಂಡದ ಆಟಗಾರರಲ್ಲಿ ಸೂಚನೆ, ಸೂಪರ್ ರೈಡ್ ಯಾರು ಮಾಡ್ತಾರೋ ಆ ಆಟಗಾರರಿಗೆ ರಜಾಕಣ್ಣ ಯಮನಲ್ ಅವರಿಂದ 101 ರೂಪಾಯಿ ಕೊಡ ಮಾಡಿರ್ತಾರೆ. ಕಳೆದ ಪಂದ್ಯದಲ್ಲಿ ಯಾರು ಮಾಡಿರುವುದಿಲ್ಲ, ಈ ಪಂದ್ಯದಲ್ಲಿ ಯಾರು ಮಾಡ್ತಾರೆ ಅವರಿಗೆ 101 ರೂಪಾಯಿ. ನೇರವಾಗಿ ಅಂಕ ತೋಳಮಟ್ಟಿ ತಂಡಕ್ಕೆ. ಮತ್ತೆ ದಾಳಿಯ ಭಾಗದಲ್ಲಿ 19 ಜರ್ಸಿ ಆಟಗಾರ. 1-4 ಪಂದ್ಯ ಸಾಗ್ತಾ ಇದೆ. ಮತ್ತೆ ದಾಳಿಯ ಭಾಗದಲ್ಲಿ ಶ್ರೀ. ತುಂಬಾ ಸೊಗಸಾಗಿ ಸಾಗತಕ್ಕಂಥ ಪಂದ್ಯ ಇದು. ಬೋನಸ್ ಪಾಯಿಂಟ್ ಮಳೆ ಇಲ್ಲದ ಬೆಳೆ ತೋಳಮಟ್ಟಿ ತಂಡಕ್ಕೆ.
ಹಲೋ. ಹಾಂ.
ಈ ಕಡೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಾಳಿಯ ಭಾಗದಲ್ಲಿ ರವಿಯವರಿದ್ದಾರೆ, ಕಾದು ನೋಡೋಣ.
ಇನ್ನೊಂದು ಅರ್ಧ ತಾಸು.
ಮುಂದಿನ ಪಂದ್ಯಕ್ಕಾಗಿ ತೌನ್ಸಿ ವರ್ಸಸ್ ಎದುರಾಳಿ ಭಾಗದಲ್ಲಿ ಚಿಮ್ಮಲಗಿ.
ಹಾಂ.
5-2ರ ಪಂದ್ಯ ಸಾಗ್ತಾ ಇದೆ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಶ್ರೀ.
ಆಯ್ತು, ಸ್ವಲ್ಪ ನೋಡಿ ಹೋಗೋಣಂತಂದ್ರೆ ತಿಂಡಿ ಮಚ್ಚ ಕುಡಿಯವು ಟೀಮ್.
ಸರ್.
ಇಲ್ಲ ಇಲ್ಲ, ಟೀಮ್ ಭಾಳ ಕುಡಿಯಾರ.
ಸ್ವಲ್ಪ ವಾಕಿಲ್ರಿ.
ಅವ್ರು ಹೋಗ್ಲಿ ಮಗನ, ಅವ್ರು ನೋಡ್ತಾರತ್ತ. ಕಬಡ್ಡಿ ನೋಡಕ್ ಒಂದ್ ತೊಡೆ
ಮತ್ತೆ ಬಬಲೇಶ್ವರ ತಂಡದ 09 ನಂಬರ್ ಜೆರ್ಸಿ ಆಟಗಾರನಿಂದ ದಾಳಿ ಸಾಗ್ತಾ ಇದೆ. ಮುಂದಿನ ಪಂದ್ಯಕ್ಕಾಗಿ ಚಿಮ್ಮಲಗಿ ವರ್ಸಸ್ ತಾಂಶಿ ಆಟದ ತಂಡ ರೆಡಿ ಇರಬೇಕು. ಈ ಪಂದ್ಯ ಮುಗಿದ ತಕ್ಷಣವೇ ಅಂಕಣದೊಳಗಡೆ ಪ್ರವೇಶಿಸಬೇಕು.
ರತ್ನವತಿ ರತ್ನಗಿ.
Super tackle 2 point Tolamatti.
30,000 ಐತೆ. ಇಲ್ಲ.
5-4. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಶ್ರೀಕಾಂತ. 5-4ರ ಪಂದ್ಯ.
ಹ್ಞೂ.
4 ತೋಳಮಟ್ಟಿ, 5 ಬಬಲೇಶ್ವರ.
ಹಾಂ, ಅವ್ರದ್ದು ಚಲೋ ಐತಿ.
ಮಧ್ಯಮ ದಾಳಿ ಭಾಗದಲ್ಲಿ ಶ್ರೀಶೈಲ ಅವರಿದ್ದಾರೆ.
ಹಾಂ, ರೈಡ್ ಅವನ ಫುಟ್ವರ್ಕು ಬೇಸ ಆಡ್ತಾನ.
9 ನಂಬರ್ ಜೆರ್ಸಿ ಆಟಗಾರ. ತೋಳಮಟ್ಟಿ ತಂಡದ ಮೇಲೆ ದಾಳಿ ಸಾಗ್ತಾ ಇದೆ.
ಇವ್ರು ಯಾರ್ದು ಐದು, ಆಚೆ ಕಡೆ ಅವ್ರದ್ದು ತೋಳಮಟ್ಟಿ ನಾಲ್ಕು. ಹ್ಞೂ.
Throw raid, do or die raid, ಮಾಡು ಇಲ್ಲವೇ ಮಡಿ.
ಯಾರ ರೈಡ್ ಮಾಡ?
ದಾಳಿಯ ಭಾಗದಲ್ಲಿ ಶ್ರೀಕಾಂತ.
ಯಾರ? ಸೆಂಟ್ರ, ಹಾಂ, ಸೆಂಟ್ರ್ ಆಡೋದ.
ಈ ಬಾರಿ ಕಾದು ನೋಡೋಣ, ಅದ್ಭುತವಾದಂತಹ ಹಿಡಿತ ಮೂಡಿ ಬರ್ತಾ ಇದೆ.
ಅಜಯ್ ಯಾರು? ಲೋಕೆ.
ಈ ಕಡೆ ಬೋನಸ್ ಅಂಕ, ಈ ಕಡೆ ಒಂದೇ ಅಂಕ.
ಏ ಒಲೆ ಹಲಗನವ. ಹಾಂ ಹಾಂ, ಅವ ಇಬ್ರು ಸೆಂಟ್ರ್ ಅವ್ರು. ಹಾಂ, ಭೀಮದ ಕರಾಟೆ ಕಲಿಸ್ತಿದ್ದ ಭೀಮನ.
ಆಟಗಾರರು ಶಾಂತ ರೀತಿ ಆಡಬೇಕು, ನಿರ್ಣಾಯಕರಿದ್ದಾರೆ.
ಹಾಂ, ಅವ ಅದಾನ. ಅಷ್ಟ ಸರ್ಸ ಆಯ್ತು, ಉಳ್ಕಾದು.
ಸುಮಾರು 8ರಿಂದ 10 ಜನ ನಿರ್ಣಾಯಕರಿದ್ದಾರೆ. ದಯವಿಟ್ಟು ಆಟಗಾರರು ಶಾಂತ ರೀತಿಯಿಂದ ಆಡಬೇಕು.
ದೇವ್ರ ಅವ್ರು ಒಂದು ಇಬ್ರು ಅದಾರ.
ನಿರ್ಣಾಯಕರು ಕೊಟ್ಟಂತ ನಿರ್ಣಯಕ್ಕೆ ಬದ್ಧರ.
ದೇವ್ರ ಅವ್ರು ಇಬ್ರು ಅದಾರ ಅದ್ರಾಗ.
ಮುಂದಿನ ಪಂದ್ಯಕ್ಕಾಗಿ ಚಿಮ್ಮಲಿಗೆ ವರ್ಸಸ್ ತಾಂಸಿ.
ಮತ್ತೇನಿಲ್ಲಪ್ಪ, ಏನು ಮಾಡಿದಿ? ಮುಗಿತಾ duty?
Third raid, do or die raid, ಮಾಡು ಇಲ್ಲವೇ ಮಡಿ. ದಾಳಿಯ ಭಾಗದಲ್ಲಿ ರವಿ ಅವರಿದ್ದಾರೆ. ಅಂಕ ಖಚಿತವಾಗಿ ಬೇಕೇ ಬೇಕು, ಕಾದು ನೋಡೋಣ.
ಮತ್ತೆ ಮುಗಿದ ಡ್ಯೂಟಿ? ಹಾಂ.
ಇದು super tackle, 2 point goes to Tolamatti.
ತಗೊಂಡ್ರ ಲೀಡ್ ನೋಡಿ.
ಹ್ಞೂ.
ಸೂಪರ್ ಟ್ಯಾಕಲ್ ಮಾಡಿ ಲೀಡ್ ತಗೊಂಡ್ರ ನೋಡಿ.
ಯಾರು ಮಾಡ?
ನಾಲ್ಕು ಅಲ್ಲೇ ಬಂದವರು ಒಂದೆರಡು ಬೋನಸ್.
7-6ರ ಪಂದ್ಯ ಅಂಕಣದಲ್ಲಿ ಸಾಗ್ತಾ ಇದೆ. 7 ತೋಳಮಟ್ಟಿ, 6 ಬಬಲೇಶ್ವರ. ಮುಂದಿನ ಪಂದ್ಯಕ್ಕಾಗಿ ತಾವಂಶಿ ವರ್ಸಸ್ ಎದುರಾಳಿ ಭಾಗದಲ್ಲಿ ಚಿಮ್ಮಲಗಿ. ಆದಷ್ಟು ಬೇಗನೆ ಸಜ್ಜಾಗಿ ಅಂಕಣದಲ್ಲಿ ಆಗಮಿಸಬೇಕು. ಅದಾದ ನಂತರ ಜಾನಮಟ್ಟಿ ವರ್ಸಸ್ ಕವಟಗಿ, ನೀವು ಕೂಡ ರೆಡಿಯಾಗಿರಬೇಕು. Throw raid, do or die raid, ಬಾರಿ ಕಾದು ನೋಡೋಣ. ಎಡವಿದ್ದಾರೆ ಬಬಲೇಶ್ವರ ತಂಡದ ಆಟಗಾರ. ನೇರವಾಗಿ ಅಂಕ ತೋಳಮಟ್ಟಿ ತಂಡಕ್ಕೆ. 8-6ರ ಪಂದ್ಯ ಸಾಗ್ತಾ ಇದೆ. 2 ಅಂಕಗಳ ಪರವಾಗಿದ್ದಾರೆ ತೋಳಮಟ್ಟಿ ತಂಡದ ಆಟಗಾರ. ಬಬಲೇಶ್ವರ 6, ತೋಳಮಟ್ಟಿ 8.
ಬಡ್ದ ಜರ್ಸಿ ಬಡದ.
ಬಡದ ಬಡದ.
ಬಡ್ದ.
ಅದ್ಭುತವಾದಂತಹ ಅಂಕ ತೋಳಮಟ್ಟಿ ತಂಡಕ್ಕೆ. ಕ್ಷೇತ್ರ ಬದಲಾಗ್ತಾ ಇದೆ. ಎರಡು ಕೂಡ ತುಂಬಾ ಅನುಭವ ನುರಿತ ತಂಡಗಳು, ಬಬಲೇಶ್ವರ ವರ್ಸಸ್ ತೋಳಮಟ್ಟಿ.
ಇನ್ನ ನಂಬರ್.
ಅಂಕಗಳು 9 ತೋಳಮಟ್ಟಿ, 7 ಬಬಲೇಶ್ವರ. ಮುಂದಿನ ಪಂದ್ಯಕ್ಕಾಗಿ ಚಿಮ್ಮಲಿಗೆ ವರ್ಸಸ್ ತಾಂಸಿ. ಈ ಬಾರಿ ಕಾದು ನೋಡೋಣ. ಅದ್ಭುತವಾದಂತಹ ತಾಯಿ ಹೋಲ್ಡ್, ಉತ್ತಮವಾದಂತಹ ಹಿಡಿತ ತೋಳಮಟ್ಟಿ ತಂಡದ ಆಟಗಾರರಿಂದ. ಈ ಬಾರಿ ಕಟ್ಟು ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸೂಪರ್ ಟ್ಯಾಕಲ್ ನೋಡಿ ಸರ್.
ಮತ್ತೆ ದಾಳಿಯ ಭಾಗದಲ್ಲಿ 12 ನಂಬರ್ ಜೆರ್ಸಿ ಆಟಗಾರ. ಫಸ್ಟ್ ಹಾಫ್ನ ಅದ್ಭುತ ದಾಳಿಕೋರ. ಈಗ ಸೆಕೆಂಡ್ ಹಾಫ್ನಲ್ಲಿ ಯಾವ ರೀತಿ ದಾಳಿ ಪ್ರದರ್ಶನ ಮಾಡ್ತಾರೆ ಕಾದು ನೋಡೋಣ. ಅದ್ಭುತವಾದ ದಾಳಿ, ನೇರವಾಗಿ ಒಂದು ಅಂಕ ತೋಳಮಟ್ಟಿ ತಂಡಕ್ಕೆ. ತಾಂಶಿ ವರ್ಸಸ್ ಚಿಮ್ಮಲಿಗೆ ಮುಂದಿನ ಪಂದ್ಯಕ್ಕಾಗಿ ಅಂಕಣದ ಹತ್ರ ಆಗಮಿಸಬೇಕು. ಚಿಮ್ಮಲಿಗೆ ವರ್ಸಸ್ ತಾಂಸಿ, ಅದಾದ ನಂತರ ಜಾನಮಟ್ಟಿ ವರ್ಸಸ್ ಕವಟಗಿ, ನೀವು ಕೂಡ ಸಜ್ಜಾಗಿರಬೇಕು. ಅದ್ಭುತವಾದಂತಹ ಬ್ಲಾಕ್ ಮತ್ತು ಸಪೋರ್ಟ್ ಕೂಡ ಸಿಗ್ತಾ ಇದೆ ತೋಳಮಟ್ಟಿ ತಂಡದ ಆಟಗಾರರಿಗೆ. ನೇರವಾಗಿ ಒಂದು ಅಂಕ ತೋಳಮಟ್ಟಿ. ತುಂಬಾ ಸೊಗಸಾಗಿ ಸಾಗತಕ್ಕಂಥ ಪಂದ್ಯ. ಈ ಕಡೆ ಸೂಪರ್ ಆನಾಗಿದೆ. ದಾಳಿಯ ಭಾಗದಲ್ಲಿ ಶ್ರೀ ಅವರಿದ್ದಾರೆ. ಕಾದು ನೋಡೋಣ. ಈ ಬಾರಿ ಜಿಗಿತಕ್ಕೆ ವಿಫಲತೆ, ಆದ್ರೆ ಹಿಡಿತಾ ಮೂಡಿ ಬರ್ತಾ ಕಾದು ನೋಡೋಣ. ಸ್ಟ್ರಾಲ್ ನಡೀತಾ ಇದೆ, ನಡೀತಾ ಇದೆ. ಆರರ ಆರರ ಕಾದು ನೋಡುವ ತವಕ ಇದು. ನೋಡೋಣ, ಇನ್ನು ಸ್ಟ್ರಗಲ್ ನಡೀತಾ ಇದೆ. Super tackle, 2 point Babaleshwar. ಅಂಕಣ ಧಗ ಧಗ ಧಗನ. ಇನ್ನು ಮೊದಲ ದಾಳಿ ಭಾಗದಲ್ಲಿ ಶ್ರೀಶೈಲ ಅವರಿದ್ದಾರೆ.
ಭಾರಿ ಮಾತಾಡ್ತಾನ.
ಈಗ ಮೊದಲನೇ ಅಂಕ ಬಬಲೇಶ್ವರ ತಂಡಕ್ಕೆ.
ಸೋಮು ಒಕ್ಳಿಗೈತೆ ನೋಡು. ಸೋಮು ಒಕ್ಳಿ ಮಾಡ್ತಾನಲ್ಲ. ಮೇಕಳೇನ ಹಂಗೆಲ್ಲ ಇದ್ರ ಸೇಮ್.
ಈಗ ಮತ್ತೆ ಪಂದ್ಯ ಶುರು ಆಗ್ತಾ ಇದೆ. ಮತ್ತೆ ಮತ್ತೆ ದಾಳಿ ಭಾಗದಲ್ಲಿ ತೋಳಮಟ್ಟಿ 12 ನಂಬರ್ ಜರ್ಸಿ ಆಟಗಾರ. 10-12ರ ಪಂದ್ಯ. 10 ಬಬಲೇಶ್ವರ, 12 ತೋಳಮಟ್ಟಿ. 2 ಅಂಕಗಳ ಮುನ್ನಡೆಯಲ್ಲಿ ಸಾಗ್ತಾ ಇದ್ದಾರೆ. ಯಾವುದೇ ಫಲಿತಾಂಶವಿಲ್ಲ. ಮತ್ತೆ ದಾಳಿಯ ಭಾಗದಲ್ಲಿ ಶ್ರೀಶೈಲ ಅವರಿದ್ದಾರೆ. ಬಬಲೇಶ್ವರ ತಂಡದ ಭರವಸೆ ಆಟಗಾರ, 9 ನಂಬರ್ ಜೆರ್ಸಿ ಆಟಗಾರ. ಮುಂದಿನ ಪಂದ್ಯಕ್ಕಾಗಿ ಚೆಮ್ಮಲ್ಗಿ ವರ್ಸಸ್ ತಾಂಸಿ ಎರಡು ತಂಡದವರು ಅಂಕಣ ಪಕ್ಕದಲ್ಲಿ ಬಂದು ಕುತ್ಕೋಬೇಕು. ಚಿಮ್ಮಲಗಿ ವರ್ಸಸ್ ತಾಂಶಿ. ಅದಾದ ನಂತರ ಜಾನಮಟ್ಟಿ ವರ್ಸಸ್ ಕವಾಟಿಗೆ ನೀವು ಕೂಡ ಸಜ್ಜಾಗಿರ್ಬೇಕು.
ನಿಂತ್ರ ನಿಂತ.
10-12ರ ಪಂದ್ಯ ಪ್ರಸ್ತುತ ಅಂಕಣದಲ್ಲಿ ನಡೀತಾ ಇದೆ. ಬಬಲೇಶ್ವರ ವರ್ಸಸ್ ತೋಳಮಟ್ಟಿ. Throw raid, do or die raid. ಅಂಕ ಬೇಕೇ ಬೇಕು ತೋಳಮಟ್ಟಿ ತಂಡಕ್ಕೆ. ದಾಳಿಯಲ್ಲಿ 12 ನಂಬರ್ ಜರ್ಸಿ ಆಟಗಾರ. ಕಾದು ನೋಡೋಣ. ಇದೊಂದು ಜಿದ್ದ ಜಿದ್ದಿ ತುರುಸಿನ ಪಂದ್ಯ. ಇದು ಅದ್ಭುತವಾದಂತಹ ಹಿಡಿತ. ಬಬಲೇಶ್ವರ ಕೋಟೆಯನ್ನು ಭೇದಿಸುವಲ್ಲಿ ವಿಫಲರಾಗಿದ್ದಾರೆ ತೋಳಮಟ್ಟಿ ತಂಡದ ಆಟಗಾರ. ಥ್ರೋ ರೈಡ್, ಬಬಲೇಶ್ವರ ತಂಡಕ್ಕೆ ಕೂಡ ಥ್ರೋ ರೈಡ್ ಮಾಡುವುದಿಲ್ಲವೇ ಮಾಡಿ. ದಾಳಿಯ ಭಾಗದಲ್ಲಿ ಬಬಲೇಶ್ವರ ತಂಡದ 09 ನಂಬರ್ ಜರ್ಸಿ ಆಟಗಾರ. ಅಂಕ ಬೇಕೇ ಬೇಕು. ಕಾದು ನೋಡೋಣ ಯಾವ ರೀತಿ ತಂಡಕ್ಕೆ ಸಾಥ್ ಕೊಡ್ತಾರೆ ಇಲ್ಲ ಎಂಬುದನ್ನ. ಮತ್ತೆ ಮತ್ತೆ ಬಂದ ಶುರು ಆಗ್ತಾ ಇದೆ. ಮತ್ತೆ ದಾಳಿಯ ಭಾಗದಲ್ಲಿ ಶ್ರೀ ಅವರಿದ್ದಾರೆ. 11-13ರ ಪಂದ್ಯ. 2 ಅಂಕದ ಮುನ್ನಡೆಯಲ್ಲಿ ತೋಳಮಟ್ಟಿ ತಂಡ. ಚಿಮ್ಮಲಿಗೆ ವರ್ಸಸ್ ತಾಂಶಿ ಮುಂದಿನ ಪಂದ್ಯಕ್ಕಾಗಿ ಸಜ್ಜಾಗಿರಬೇಕು. ತದನಂತರದಲ್ಲಿ ಜಾನಮಟ್ಟಿ ವರ್ಸಸ್ ಕವಟಗಿ. ಮತ್ತೆ ದಾಳಿಯ ಭಾಗದಲ್ಲಿ ಶ್ರೀಶೈಲ ಅವರಿದ್ದಾರೆ, ಬಬಲೇಶ್ವರ ತಂಡದ ಆಟಗಾರ.
ತುಂಬಾ ಚಾಣಾಕ್ಷರತೆಯಿಂದ ದಾಳಿ ಸಾಗ್ತಾ ಇದೆ. ಕೊನೆಯ 4 ನಿಮಿಷದ ಪಂದ್ಯ ಮಾತ್ರ ಬಾಕಿ ಇದೆ ಎರಡು ತಂಡದ ಆಟಗಾರರಿಗೆ. Remaining 4 minutes game for both team players. Please get ready to next match. The last call for the both team, Chimmalgi versus Tamshi. ನೋಡ್ರಿ, ನೆಕ್ಸ್ಟ್ ಮ್ಯಾಚ್ ನಿಮ್ಮದೇ ಐತಿ, ಜಾನ್ಮಟ್ಟಿ ವರ್ಸಸ್ ಕವಟಗಿ. ಯಾವ ತಂಡ ಮೊದಲು ರೆಡಿ ಇರ್ತದೆ, ಆ ಎರಡು ತಂಡಗಳನ್ನು ಆಡಿಸಲಾಗುವುದು. Third raid, do or die raid. ಮಾಡು ಇಲ್ಲವೇ ಮಡಿ. ದಾಳಿ ಭಾಗದಲ್ಲಿ ಬಾರಿ ಶ್ರೀ ಆಡ್ತಾರೆ, ಕಾದು ನೋಡೋಣ. ಹಿಡಿತ ಬಿಗಿಯಾಗಿ ಬರ್ತಾ ಇದೆ. ಅದ್ಭುತವಾದಂತಹ ಹಿಡಿತ. ಕೊನೆಯ 3 ನಿಮಿಷ ಸೆಕೆಂಡ್ ಹಾಫ್ ನ ಫಸ್ಟ್ ಟೈಮ್ ಔಟ್ ತೆಗೆದುಕೊಂಡಿದ್ದಾರೆ ಬಬಲೇಶ್ವರ ತಂಡದ ಆಟಗಾರರು. 12-13ರ ಪಂದ್ಯ ಅಂಕಣದಲ್ಲಿ ಮೂಡಿ ಬರ್ತಾ ಇದೆ. ಇದೊಂದು third raid, do or die raid. ಅಂಕ ಖಚಿತವಾಗಿ ಬೇಕೇ ಬೇಕು. ಈ ಬಾರಿ ಕಾದು ನೋಡೋಣ. ಈ ಬಾರಿ ಸಕ್ಸಸ್ಫುಲ್ ಆಗಿದೆ ಅಂಕ ಬಬಲೇಶ್ವರ ತಂಡಕ್ಕೆ. ದಯವಿಟ್ಟು ಪ್ರೇಕ್ಷಕರು ಸ್ವಲ್ಪ ಶಾಂತ ರೀತಿಯಿಂದ ಇರಬೇಕು. ಆಟಗಾರರಿಗೆ ಟೆನ್ಷನ್ ಆಗುತ್ತೆ. ತುಂಬಾ ತುರುಸಿನೊಂದಿಗೆ ಸಾಕತಕ್ಕಂತ ಒಂದು ಪಂದ್ಯ ಇದು, ತೋಳಮಟ್ಟಿ ವರ್ಸಸ್ ಬಬಲೇಶ್ವರ. ಅಂಕಗಳು ಸಮಾನಾಂತರವಾಗಿದೆ, 13-13. ಕೊನೆಗೆ ಗೆಲ್ಲುವರ್ಯಾರು ಕಾದು ನೋಡುವಳ. ಮತ್ತೆ ದಾಳಿಯ ಭಾಗದಲ್ಲಿ ದಾರ ಸಿರಿಸಲವರು ಒಂದು ಚಾಣಾಕ್ಷ ರೀತಿಯಿಂದ ಯುಕ್ತಿಯೊಂದಿಗೆ ಆಟ ಆಡ್ತಾ ಇದ್ದಾರೆ. ಕೊನೆಯ 2 ನಿಮಿಷ ಮಾತ್ರ ಬಾಕಿ ಎರಡು ತಂಡದ ಆಟಗಾರರಿಗೆ. ಮುಂದಿನ ಪಂದ್ಯಕ್ಕಾಗಿ ಜಾನಮಟ್ಟಿ ವರ್ಸಸ್ ಕವಟಗಿ ರೆಡಿ ಇರಬೇಕು ಮುಂದಿನ ಪಂದ್ಯಕ್ಕಾಗಿ. ಆದಷ್ಟು ಬೇಗನೆ ಅಂಗಣಕ್ಕೆ ಆಗಮಿಸಬೇಕು. ಮತ್ತೆ ಪಂದ್ಯ ಶುರು ಆಗ್ತಾ ಇದೆ. ಮತ್ತೆ ದಾಳಿಯ ಭಾಗದಲ್ಲಿ 11 ನಂಬರ್ ಜೆರ್ಸಿ ಆಟಗಾರ. ಈ ಬಾರಿ ಹಿಡಿತಕ್ಕೆ ಸಿಲುಕಿದ್ದಾರೆ. ಇದು ಬಬಲೇಶ್ವರದ ಬೇಟೆ. ಈಗ ಮತ್ತೆ ದಾಳಿಯ ಭಾಗದಲ್ಲಿ ಸಿರಿಸಲರಿದ್ದಾರೆ. ಅದ್ಭುತ ಚಾಣಾಕ್ಷರತೆಯಿಂದ ದಾಳಿ ಆಡ್ತಾ ಇದ್ದಾರೆ.
ಹಾ, ಈಗ ಕರೆಕ್ಟ್.
ಯಪ್ಪೋ, ಒಂದ್ ನಿಮಿಷ ಉಳಿತು. ಇದ್ರ
ಕೊನೆಯ ಒಂದು ನಿಮಿಷ ಮಾತ್ರ ಬಾಕಿ ಇದೆ.
ಯಾರು ರೈಡ್ರು ಇಲ್ಲ.
Second time out.
ಹಾ, ಹೊಡ್ಕೊಂಡ್ ಬರ್ತಾನಲ್ಲ ಈಗ.
Third raid, do or die raid. ಈ ಕಡೆ ಸುಪಟಗಳು ಕೂಡ ಆನಾಗಿದೆ. ಈ ಕಡೆ ಥರ್ಡ್ ರೈಡ್ ಅಲ್ಲಿ ಇದ್ದಾರೆ. ಬಾರಿ ಕಾದು ನೋಡೋಣ. ಅರರರರರರ. ಎಡವಿದ್ದಾರೆ.
ಗೆದ್ರ ಅವ್ರು.
ನೇರವಾಗಿ ಅಂಕ ಸಮನಾಗಿವೆ 16-16.
ಆಯ್ತು, ಮ್ಯಾಚ್ ಟೈಮ್ ಮಾಡಿದ್ರ.
16-16ರ ಪಂದ್ಯ.
ಅದ ಈಗ ಇದನ್ನ ಆಗುದಿಲ್ಲ, ಈಗ ವರ್ಷ ಇದು ಮಾಡಂಗಿಲ್ಲ.
ಯಾರ?
ಏಯ್ ಸರಿ.
ಹೋಗ್ಲಿ ಯಾಕ ಮೂರು ಮಂದಿ ಡಿಪೆಂಡ್ಸ್ ಅದಾರ, ಟೈಮ್ ಮಾಡಿಬಿಟ್ರು.
ಆ ಸ್ಕೋರ್ ಮೋಸ ಮಾಡ್ದ್ನಲ್ಲಿ. ಸ್ಕೋರ್ ಹೇಳಕ್ ಹೋದ್ರ ಅವರು ಅಲರ್ಟ್ ಆಗಿಲ್ಲ.
ಪಂದ್ಯ ಅದ್ಭುತವಾದಂತಹ ಹಿಡಿತಾ ಇದೆ. ಒಂದು ಅಂಕ ತೋಳಮಟ್ಟಿ ತಂಡಕ್ಕೆ.
ನಾ ಈಗ ಒಂದ್ರ ಎರಡರಾಗ ಐತಣ್ಣ.
ಮತ್ತೆ ದಾಳಿಯ ಭಾಗದಲ್ಲಿ ಬಬಲೇಶ್ವರದ ಒಂದನೇ ದಾಳಿ ರವಿ.
ಹೇಳ್ರಿ, ಓಪನ್ ಬೇಕು.
ಸರಿ.
Bonus point Babaleshwar. Second raid Tolamatti. ತುಂಬಾ ಕುತೂಹಲಕಾರಿ ಪಂದ್ಯ ಇದು.
ಡೊಟ ಚೊಡಿ ಮಾರ. ಓಹೋ.
2-1ರ ಪಂದ್ಯ ಇದು. Third raid, second raid sir, second sir, ನೀವು ಹೇಳಿರಿ ಸರ್.
ನೋಡ, ಸೆಂಟರ್ ಕಾರ್ನರ್ದಾಗ ಹೆಂಗ್ ಎತ್ ಬಿಟ್ರು. ಫುಲ್ ಪ್ಯಾಕ್ ಐತಿ ಸೆಂಟರ್ ಕಾರ್ನರ್ ಅವ್ರದ್ದು.
ಅಣ್ಣ, ಇನ್ನ ಮೂರ್ ಮೂರ್ ಎರಡು ಅದಾವ ಅಣ್ಣ.
2-2.
ಆಮೇಲೆ ಡಿಸೈಡ್ ಆದ ಹೇಳಕ್ ಬರಂಗಿಲ್ಲ. ಲಾಸ್ಟ್ ಒಂದರ ಎರಡರಾಗ ಆಗೋದು ಆಗ್ಬೋದು.
ಮೂರನೇ ದಾಳಿ ತೋಳಮಟ್ಟಿಯಿಂದ.
ಉದ್ರ ಹೊಡೆದ್.
ಶ್ರೀಕಾಂತ್.
ಅಂಕ ತೋಳಮಟ್ಟಿ ತಂಡಕ್ಕೆ. ಮೂರನೇ ದಾಳಿ ಬಬಲೇಶ್ವರ ತಂಡಕ್ಕೆ. 3 ತೋಳಮಟ್ಟಿ, 2 ಬಬಲೇಶ್ವರ. ಈಗ ಮೂರನೇ ದಾಳಿಯಲ್ಲಿ ಈಗ ನಿಯತ್ತಿನ ಆಟ ಅಂಕವನ್ನು ಒಪ್ಪಿಕೊಂಡಿದ್ದಾರೆ. 3-3 ಆಗಿದೆ. ನಾಲ್ಕನೇ ದಾಳಿ ತೋಳಮಟ್ಟಿ ತಂಡದಿಂದ.
ಇದ್ರಾಗ ಇದಾತದ ಯಾರಿಗ್ ಗೊತ್ತ. ಕ್ರಾಶೇ ಬೋನಸ್ ರೀ.
ನಾಲ್ಕನೇ ದಾಳಿ ಬಬಲೇಶ್ವರ ತಂಡದಿಂದ.
ಅವ್ರಿಗೆ ತಲೆ ಔಟ್ ಇರೋ.
ಅಂಕ ಬಬಲೇಶ್ವರ ತಂಡಕ್ಕೆ. 4-4 ಆಗಿದೆ. ತೋಳಮಟ್ಟಿಯಿಂದ. ಬೋನಸ್ ಪಾಯಿಂಟ್ ತೋಳಮಟ್ಟಿ ತಂಡಕ್ಕೆ. ಇದು ಕೂಡ ಐದನೇ ದಾಳಿ ಆಗಿದೆ ಬಬಲೇಶ್ವರ ತಂಡದಿಂದ. ಆರರ ಈ ಬಾರಿ ಹೊಡೆದಿದ್ದಾರೆ. ಕಾದು ನೋಡೋಣ, ನಿರ್ಣಾಯಕರ ನಿರ್ಣಯವನ್ನು ಕಾದು ನೋಡೋಣ. ದಯವಿಟ್ಟು ಖಾಲಿ ಜನ ಹೊರಗಡೆ ಹೋಗ್ಬೇಕು. ಕಮಿಟಿಯವರು ಖಾಲಿ ಜನ ಹೊರಗಡೆ ಕಳಿಸ್ಬೇಕು. 2 ಅಂಕ ಬಬಲೇಶ್ವರ ತಂಡಕ್ಕೆ ನಿರ್ಣಾಯಕರು ನೀಡಿದ್ದಾರೆ.